ಮಗಳನ್ನು ಸ್ಕೂಲಿಗೆ ಬಿಟ್ಟು ಸೀದಾ ಅಂಗಡಿಗೆ ಹೋಗಿದ್ದೆ, ತರಕಾರಿ ಅಂಗಡಿಗೆ. ಅಲ್ಲಿ ಹೋದಾಗ ನೋಡಿ ಈ ಚಿಕ್ಕ ಉರುಟು ಉರುಟಾದ ಹಣ್ಣಿತ್ತು. ಇದರ ಹೆಸರು ಮರ್ತೋಗಿದೆ, ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಇದರೊಳಗೆ ಲಿಚ್ಚಿ ಥರ ಇರ್ತದೆ ಹಣ್ಣು, ವೈಟ್ ಕಲರ್, ಮತ್ತು ಅದರೊಳಗೆ ಕಪ್ಪು ಬೀಜ. ತುಂಬ ಟೇಸ್ಟಿಯಾಗಿದೆ, ನನಗೆ ಇಷ್ಟ ಆಗಿ. ಅದಕ್ಕೆ ಕೆ ಜಿಗೆ ಎಷ್ಟು ಅಂತ ಕೇಳಿದರೆ ಇನ್ನೂರ ಎಂಬತ್ತು ರೂಪಾಯಿ ಹೇಳಿದರು. ಅದಕ್ಕೆ ನಾನೊಂದು ನೂರು ಗ್ರಾಮಿನಷ್ಟು ತಗೊಂಡು ತಿಂದು ನನ್ನ ಆಸೆಯನ್ನು ಪೂರೈಸಿದೆ. ಹಾಗೆ ನಾನು ಕುಂಬಳಕಾಯಿ ಆಮೇಲೆ ಸೌತೆಕಾಯಿ ಎಲ್ಲ ತಗೊಂಡೆ, ಮುಳ್ಳು ಸೌತೆ. ನೋಡಿ ಇಲ್ಲಿ ಇಡ್ಲಿ ಎಲ್ಲ ಸಿಗ್ತದೆ, ರೆಡಿಮೇಡ್ ಇಡ್ಲಿ ದೋಸೆ ಎಲ್ಲ ಸಿಗ್ತದೆ. ಈ ಇಡ್ಲಿ ಹೇಗೆ ಅಂದರೆ ಕಳ್ಳು ಹಾಕಿ ಮಾಡಿದ ಇಡ್ಲಿ ಟೇಸ್ಟ್ ಇರ್ತದೆ. ನಾನು ಒಂದು ಸಲ ತಗೊಂಡಿದ್ದೆ, ಹಾಗೆ ಚಟ್ನಿ ಎಲ್ಲ ಮಾಡಿ ತಿಂದಿದ್ದೆ. ಆದರೆ ಚಟ್ನಿಗೆಲ್ಲ ಅಷ್ಟು ಸೇರುವುದಿಲ್ಲ, ಅದಕ್ಕೆ ಒಳ್ಳೆ ಮಸಾಲೆ ಹಾಕಿದ ಅರ್ಧ ಚಿಕನ್ ಸಾರು ಆ ಥರ ಇರೋದೆಲ್ಲ ಸೇರುದು ಈ ಇಡ್ಲಿಗೆ. ಆದರೆ ಒಂದು ಸಲ ತಗೊಂಡು ತಿಂದಿದ್ದೆ. ಹೆಚ್ಚು ನಾನು ಯೂಶ್ವಲಿ ಸೇಮಿಗೆ ಎಲ್ಲ ತಗೊಳ್ತೀನಿ. ಗುಡ್ ಮಾರ್ನಿಂಗ್ ಎಲ್ಲರಿಗೂ, welcome to my YouTube channel Bean Sweeties kitchen and family ವ್ಲಾಗಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಬ್ರೇಕ್ಫಾಸ್ಟ್, ಬೆಳಗಿನ ಉಪಹಾರ ಏನಂದರೆ ತಂಗಳನ್ನ. ತಂಗಳನ್ನ ಅಂದರೆ ತಂಗಳನ್ನ ಅಂದರೆ ಎಲ್ಲರಿಗೊಂದು ಅಸಹ್ಯ, ಓ ತಂಗಳನ್ನ ಊಟ ಮಾಡ್ತಾಳ ಅಂತ. ಆದರೆ ಅದರಷ್ಟು ಹೆಲ್ದಿ, ಅದರಷ್ಟು ದೇಹಕ್ಕೆ ಆರೋಗ್ಯಕರವಾದದ್ದು. ಅದೇ ರೀತಿ ಹೊಟ್ಟೆ ಗಟ್ಟಿಯಾಗಿ ಕೆಲಸ, ಎಷ್ಟು ಕೆಲಸ ಬೇಕಾದರೂ ಮಾಡ್ಬೋದು ತಂಗಳನ್ನವನ್ನು ಊಟ ಮಾಡಿ. ಸೊ ಇದು ನಿನ್ನೆ ಉಳಿದ ಬಾಕಿ ಅನ್ನ, ಅದನ್ನು ಉಪ್ಪು ಹಾಕಿ ನಿನ್ನೆ ನೀರಲ್ಲಿ ಹಾಕಿಟ್ಟಿದ್ದೆ. ಅದಕ್ಕೀಗ ತಿನ್ನುವ ಮೊದಲು ಅದಕ್ಕೆ ಏನೆಲ್ಲ ಹಾಕಿ ತಿಂತೇನೆ ಅಂತೇಳಿ ತೋರಿಸ್ತೇನೆ. ಮೊದಲು ಹಿರಿಯರೆಲ್ಲ ಕೆಲಸಕ್ಕೆ ಹೋಗುವಾಗ ತಂಗಳನ್ನ ಊಟ ಮಾಡಿ ಇಡೀ ದಿನ ಕೆಲಸ ಮಾಡಿ ಬರ್ತಿದ್ರು. ಅದು ಎಷ್ಟೋ ಕಿಲೋಮೀಟರ್ ದೂರ ನಡೆದುಕೊಂಡು ಹೋಗಿ ಅವರ ಹೊಲ ಗದ್ದೆಯಲ್ಲಿ ಕೆಲಸ ಎಲ್ಲ ಮಾಡಿ ಬರ್ತಿದ್ರು ಈ ತಂಗಳನ್ನ ಊಟ ಮಾಡಿ. ಇದು ಯಾವತ್ತು ಅನ್ನ ಉಳಿದ್ರೆ ಅದನ್ನು ಬಿಸಿ ಮಾಡಬಾರ್ದು, ನೀರು ಹಾಕಿ ಅದನ್ನು ಹಾಗೆ ಉಪ್ಪು ಹಾಕಿ ಇಟ್ಕೊಂಡು ಹಾಗೆ ತಿನ್ನಬೇಕು. ಯಾಕಂದರೆ ಅದು ಬಿಸಿ ಮಾಡಿದರೆ ಅದು ವಿಷ ಆಗ್ತದೆ. ಅದಕ್ಕೆ ನೋಡಿ ಹಿರಿಯರು ನೀರಲ್ಲಿ ನೀರು ಹಾಕಿ ಉಪ್ಪು ಹಾಕಿಟ್ಟು ಮರುದಿನ ಅದಕ್ಕೆ ಮೆಣಸು, ಹಸಿ ಮೆಣಸು, ಉಪ್ಪು, ನೀರುಳ್ಳಿ ಆ ಥರ ಎಲ್ಲ ಮಜ್ಜಿಗೆ ಮೊಸರನ್ನ ಹಾಕಿ ಊಟ ಮಾಡ್ತಾಯಿದ್ರು. ಈಗ ನಾನು ಕೂಡ ಅದೇ ರೀತಿ ಮಾಡ್ತೇನೆ. ಕುಚಲಕ್ಕಿ ತಂಗಳನ್ನ ಉಪ್ಪು ಹಾಕಿಟ್ಟಿದ್ದೇನೆ. ಈಗ ನಾನು ಇದಕ್ಕೆ ಮೊಸರೆಲ್ಲ ಹಾಕ್ತೇನೆ. ನಾನೀಗ ತಂಗಳನ್ನಕ್ಕೆ ಒಂದು ಅರ್ಧ ಕಪ್ಪಿನಷ್ಟು ಮೊಸರು ಹಾಕ್ಕೊಂಡೆ. ಆಮೇಲೆ ಒಂದು ಚಿಕ್ಕ ಹಸಿ ಮೆಣಸು ಹಾಕ್ಕೊಂಡೆ. ಆಮೇಲೆ ನೀರುಳ್ಳಿ, ಒಳ್ಳೆ ಒಂದು ಒಳ್ಳೆ ನೀರುಳ್ಳಿ ತುಂಬ ಹಾಕ್ಕೊಂಡೆ. ನೀರುಳ್ಳಿ ಒಂದು ಒಳ್ಳೆ ದೊಡ್ಡ ನೀರುಳ್ಳಿ ತಗೊಂಡೆ. ಅಷ್ಟೇ ಇಷ್ಟು ಹಾಕ್ಕೊಂಡೆ. ಮತ್ತು ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ತೇನೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೇನೆ. ಆ್ಯಕ್ಚುಲಿ ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕು, ಬಟ್ಲಿಗೆ ಅಲ್ಲ ತೋಪು ತೋಪಲ್ಲಿ ತಿನ್ನಲಿಕ್ಕೆ ಚೆಂದ. ಯಾಕಂದರೆ ತೋಪಲ್ಲಿ ಹಿಸುಕಿ ಹಿಸುಕಿ ತಿನ್ಬೋದು. ನಾನು ಮೆಣಸು ಜಾಸ್ತಿ ಹಾಕ್ಕೊಳ್ಳಿಲ್ಲ, ಇನ್ನು ಖಾರ ಅಷ್ಟೇ, ಒಂದು ಅರ್ಧ ಮೆಣಸು ಹಾಕ್ಕೊಂಡದ್ದು. ಜಾಸ್ತಿ ಎಷ್ಟು ಖಾರ ಬೇಕೋ ಅಷ್ಟೇ ರೀತಿ, ಖಾರ ಇಷ್ಟಪಡೋರು ಜಾಸ್ತಿ ತಿನ್ಬೋದು, ಜಾಸ್ತಿ ಹಾಕ್ಕೊಂಡು. ಸೊ ಇದು ಇವತ್ತಿನ ನನ್ನ ಬ್ರೇಕ್ಫಾಸ್ಟ್. ಇದೇ ರೀತಿ ವೈಟ್ ರೈಸಿಗೂ ಕೂಡ ಮಾಡ್ಬೋದು. ನಾನು ಕೆಳಗೆ ನೆಲದಲ್ಲಿ ಕೂತು ಊಟ ಮಾಡ್ತಾ ಇದ್ದೇನೆ. ಆ್ಯಕ್ಚುಲಿ ಕೈಯಲ್ಲಿ ಊಟ ಮಾಡಬೇಕು, ಕೈಯಲ್ಲಿ ಇದನ್ನು ಚೆಂದ ಹಿಡ್ಕೊಂಡು ಬುರ್ರ ಅಂತ ಎಳೆದು ಊಟ ಮಾಡಬೇಕು. ಕೆಳಗೆ ಕೂತಿದ್ದೇನೆ ಫ್ರೆಂಡ್ಸ್ ನೆಲದಲ್ಲಿ. ಬೊಟ್ಟೆಲ್ಲ ಹೋಗಿದೆ, ಓರಾಗಿದೆ ಅಂತ ಬೊಟ್ಟು ಓರೆ ಆಯಿತು. ಓಕೆ, ಈಗ ಸ್ಪೂನಲ್ಲಿ ಒಂದು ಬಾಯಿ ತಿಂತೇನೆ. ಹ್ಞೂ, ಒಳ್ಳೆ ಉಂಟು. ಮಜ್ಜಿಗೆ ಊಟ ಮಾಡಿದಾಗ ನೀರುಳ್ಳಿ ಎಲ್ಲ ಸೇರುವಾಗ ಇನ್ನೂ ಟೇಸ್ಟ್ ಆಗ್ತದೆ. ಆಮೇಲೆ ಫ್ರೆಶ್ ಮೊಸರೆಲ್ಲ ತಗೊಳ್ಬೇಕು. ಹುಳಿ ಜಾಸ್ತಿ ಹುಳಿಯದ್ದೆಲ್ಲ ತಗೊಳ್ಬೇಕು. ನಂದು ಫ್ರೆಶ್ ಮೊಸರು, ಹಾಗೆ ಸ್ವ ರುಚಿ ಇನ್ನೂ ತುಂಬ ಒಳ್ಳೆಯದೆ. ಹಸಿಮೆಣಸು ಇನ್ನೂ ಸ್ವಲ್ಪ ಬೇಕಿತ್ತು. ಹಸಿಮೆಣಸಿನ ಸ್ಮೆಲ್ ಉಂಟಲ್ಲ ತಿನ್ನುವಾಗ, ಹಸಿಮೆಣಸನ್ನೆಲ್ಲ ನುರಿದು ನುರಿದು ತಿಂತಿದ್ರು ಅಜ್ಜಂದಿರು ಅಜ್ಜಿಯಂದಿರೆಲ್ಲ, ಹಿರಿಯರು. ಅವರಿಗಿರುವ ಆರೋಗ್ಯ ಈಗ ನಮಗಿಲ್ಲ. ನನಗೆ ಈಗ ಈಗಲೇ ನನಗೆ ಒಳ್ಳೆ ಮುದುಕಿ ಆಗ್ತಾ ಇದ್ದೇನೆ. ಯಾವತ್ತು ನೋಡಿದ್ರು ಅಲ್ಲಿ ನೋವು ಇಲ್ಲಿ ನೋವು, ಹಸಿಮೆಣಸಿನೊಂದು ಜಗ್ದೆ ಖಾರ ಪಾ. ಯಾವಾಗೆಲ್ಲ ಅನ್ನ ಈ ರೀತಿ ಉಳಿದಿರ್ತದೆ, ಉಪ್ಪು ಮೊದಲಿನ ರಾತ್ರಿ ಉಪ್ಪು ಹಾಕಿಟ್ಟು ಈ ರೀತಿ ಮಾಡಿದರೆ ಒಳ್ಳೆ ಟೇಸ್ಟಿ ಯಮ್ಮಿ ಯಮ್ಮಿ ಅಂದರೆ ಮಕ್ಕಳೆಲ್ಲ ಹೇಳ್ತಾರಲ್ಲ ರುಚಿ ಅದರ ಯಮ್ಮಿ ಯಮ್ಮಿ ಹಾಗೆ ಆಗಿದೆ. ಆಸ್ವಾದಿಸಿ ತಿನ್ಸ್ತಾ ತಿಂತಾ ಇದ್ದೇನೆ. ಸೊ ಇದು ಇವತ್ತು ನನ್ನ ಬ್ರೇಕ್ಫಾಸ್ಟ್. ಎಷ್ಟೆಷ್ಟು ಕಿಲೋಮೀಟರ್ ದೂರ ನಡ್ಕೊಂಡು ಹೋಗ್ತಿದ್ರು ಗಂಡಸರೆಲ್ಲ, ಹೊಲದ ಎಷ್ಟೆಷ್ಟೋ ದೂರ ಹೊಲ, ಇಂಥ ಊಟ ತಿಂದು ಆಮೇಲೆ ಸೊ ಬುತ್ತಿ ಹಿಡ್ಕೊಂಡು ಹೋಗ್ತಿದ್ರು. ಹೆಂಗಸರು ಸಹ ಹಾಗೆ ಮನೇಲಿ ಎಷ್ಟೋ ಮಕ್ಕಳೆಲ್ಲ ಇದ್ಕೊಂಡು ಅವರಿಗೆ ಅಡಿಗೆ, ಮೊದಲೆಲ್ಲ ಗ್ರೈಂಡರ್, ಅರಿವೆ ಕಲ್ಲು ಅದರಲ್ಲಿ ಅರಿಬೇಕಿತ್ತು. ಅದು ಎಷ್ಟು ಜನ ಮನೇಲಿ, ತುಂಬ ಜನ ಮನೇಲೆಲ್ಲ ಇರ್ತಾಯಿದ್ರು. ಅವರಿಗೆಲ್ಲ ಅಡುಗೆ ಎಲ್ಲ ಮಾಡಿ ಒಂದಷ್ಟು ಮಕ್ಕಳು ನೀರೆಲ್ಲ ದೂರ ದೂರದಿಂದ ತರಬೇಕಿತ್ತು ಅಂತ ಇಂಥ ಊಟ ಎಲ್ಲ ಮಾಡಿ ಅವರಷ್ಟು ಗಟ್ಟಿಯಾಗಿದ್ದರು. ಆದರೆ ನಮಗೆ ಅವರ ರೀತಿಯೆಲ್ಲ ಜೀವಿಸಲಿಕ್ಕೆ ಸಾಧ್ಯ ಇಲ್ಲಪ್ಪ. ನೀರುಳ್ಳಿ ಹಸಿಮೆಣಸು ಹಾಕಿ ತಂಗಳನ್ನ ಅಂದರೆ ಅನ್ನ, ಬಾಕಿ ಉಳಿದ ಅನ್ನ ತುಂಬ ಟೇಸ್ಟಾಗಿದೆ. ನೀವು ಸಹ ಈ ರೀತಿ ಮಾಡಿ ತಿನ್ನಿ ನೋಡಿ, ತುಂಬ ಟೇಸ್ಟಾಗಿದೆ. ಓಕೆ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸತಾಗಿ ನನ್ನ ಚಾನಲನ್ನು ನೋಡೋರಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋದೊಂದಿಗೆ ಬರ್ತೇನೆ. ಅಲ್ಲಿವರೆಗೆ take care, bye bye friends.